ನಮಸ್ಕಾರ ಎಲ್ಲರಿಗೂ. ನಾವು ಹಂಗೆ ಸಂಜೆ ಮುಂದೆ ವಾಕ್ ಹೋಗಿ ಬಂದ್ರೆ ಆಯ್ತು ಅಂತೇಳಿ ಹೊಂಟಿದ್ವಿ. ಹಂಗೆ ದೂರ ನಡ್ಕೊತ ಹೋದ್ವಿ. ಅಲ್ಲೇ ನಮಗೆ ಹೊಲಗಳು ಕಾಣಿಸಿದ್ವು. ಹೊಲಗಳು ಹೆಂಗಿರ್ತಾವ ಅಂತ ತೋರ್ಸುನ ಅಂತೇಳಿ ವಿಡಿಯೋ ಮಾಡತ್ತೀನಿ. ಇಲ್ಲಿ ನೋಡ್ಬೋದು ನೀವು, ಸಾಕಷ್ಟು ಸೆಲರಿ ರೂಟ್ಸ್ಗಳನ್ನು ಬೆಳೆದಾರ. ಸೆಲರಿ ರೂಟ್ ಅಂತೇಳಿ ಇದೊಂದು ತರಕಾರಿ, ನೋಡೋಕೆ ಬೀಟ್ರೂಟ್ ಗಡ್ಡೆ ಥರನೇ ಇರುತ್ತೆ. ನೋಡಿ, ಇದೆ ಅದು ಸೆಲರಿ ರೂಟ್ ಅಂತಂದರೆ.
ಇವರು ಮೇನ್ ಆಗಿ ಇಲ್ಲಿ ಗೋಧಿ ಬೆಳಿತಾರ, ಮೆಕ್ಕೆಜೋಳ ಬೆಳಿತಾರ, ಸಾಸಿವೆ ಬೆಳಿತಾರ, ಸೂರ್ಯಪಾನ ಬೆಳಿತಾರ, ಹಿಂಗೆ ತರಕಾರಿಗಳನ್ನೆಲ್ಲಾನು ಬೆಳಿತಾರ.
ನೋಡಿ ಎಷ್ಟು ಹಾಕಿಬಿಟ್ಟಿದ್ದಾರೆ.
ಇಲ್ಲಿ ಮೆಕ್ಕಿ ತೆನಿ ಬೆಳೆದಾರ, ಅಷ್ಟು ಮೆಕ್ಕಿ ತೆನಿನೇ. ಇಲ್ಲಿ ಹೊಲಗಳೆಲ್ಲ ಈ ತರ ಊರಾಚೆ ಇರ್ತವೆ. ಈ ಕಡೆ ಹೈವೇ ಇದೆ, ಈ ಕಡೆ ಹೊಲಗಳು, ಇಲ್ಲಿಂದ ಅಲ್ಲಿವರೆಗೂನು ಹೊಲಗಳದಾವ.
ಸೊ ಇದಾಗಿತ್ತು ಜರ್ಮನಿಯ ಹೊಲಗಳ ಬಗ್ಗೆ ವಿಡಿಯೋ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.